Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ತಂಬಾಕು ಸೇವನೆ ಆರೋಗ್ಯಕ್ಕೆ ಹಾನಿಕಾರಕ ಮತ್ತು ತಂಬಾಕು ಸೇವನೆಯಿಂದ ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಗಳು ಸಂಭವಿಸುತ್ತವೆ ಎಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದಂತಹ ಶಮಾ ಶ್ರೀವತ್ಸ ಹೇಳಿದರು. ಮಂಗಳವಾರ ಪಟ್ಟಣದ ಶ್ರೀ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಕೇಂದ್ರದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ನ್ಯಾಯವಾದಿಗಳ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ತಂಬಾಕು ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದಂತಹ ಡಾಕ್ಟರ್ ಬಿ ಜಿ ಅಮೃತೇಶ್ವರ್ ಹಾಜರಿದ್ದರು. ವರದಿ ಸತೀಶ್ ಪವಾರ್.
ಎಲ್ರಿಗೂ ತಿಳಿದಿರುತ್ತೆ. ಆದ್ರೂ ಕೂಡ ನಮ್ಮ ಮನೆಗಳಲ್ಲಾಗ್ಬೋದು, ನಮ್ಮ ಸುತ್ತಮುತ್ತಲು ಆಗ್ಬೋದು, ಜನಗಳು ತಂಬಾಕುವನ್ನ ಕೊನೆ ಸ್ಟೇಜಿಗೆ ಬಂದಾಗ ಅದನ್ನ ನಾವು ರಿಮೂವ್ ಮಾಡೋದಾಗ್ಬೋದು, ಟ್ರೀಟ್ಮೆಂಟ್ ತಗೊಳ್ಳೋದಾಗ್ಬೋದು, ಅದು ಬಹಳ ಕಷ್ಟಕರ. ಪ್ರತಿಯೊಬ್ಬರಿಗೂ ಆ ಸೌಲಭ್ಯ ಸಿಗೋದಿಲ್ಲ. ಸೌಲಭ್ಯ ಸಿಕ್ಕಿದಾಗ ಅದಕ್ಕೆ ಸರಿಯಾದ ಬಳಕೆ ಆಗೋದಿಲ್ಲ. ಹಾಗಾಗಿ ಮನುಷ್ಯನಿಗೆ ಏನಾಗತ್ತೆ, ಒಂದು ಸಮಸ್ಯೆ ಉಂಟಾಗ್ತಾ ಹೋಗುತ್ತೆ. ಈಗ ವಿದ್ಯಾವಂತರು ತಂಬಾಕು ಉಪಯೋಗಿಸೋದಿಲ್ಲ ಅಂತೇಳಿ ಇಲ್ಲ, ವಿದ್ಯಾವಂತರು ಕೂಡ ಹೆಚ್ಚಾಗಿ ಈಗಿನ ಕಾಲದಲ್ಲಿ ತಂಬಾಕು ಸೇವನೆ ಅತಿಯಾಗಿದೆ. ಒಂದಲ್ಲ ಒಂದು ರೂಪದಲ್ಲಿ ತಂಬಾಕು ಸೇವನೆ ಮಾಡ ನಂತರ ಬಾಯಿಯಲ್ಲಾಗ್ಬೋದು ಅಥವಾ ದವಡೆಯಲ್ಲಾಗ್ಬೋದು, ಗಂಟಲಿನಲ್ಲಾಗ್ಬೋದು ಅಥವಾ ಶ್ವಾಸಕೋಶಗಳಲ್ಲಾಗ್ಬೋದು, ಹೊಟ್ಟೆಯಲ್ಲಾಗ್ಬೋದು. ಈ ಸೇವನೆಯಿಂದ ಯಾವೆಲ್ಲ ಭಾಗಗಳನ್ನ ತಂಬಾಕು ಹೊಂದುತ್ತೋ ಹೋಗುತ್ತೋ ಆ ಎಲ್ಲ ಭಾಗಗಳಲ್ಲೂ ನಿಮಗೆ ಗೊತ್ತಿಲ್ಲದ ಹಾಗೆ ಕ್ಯಾನ್ಸರ್ ಸೆಲ್ಸ್ ಉಂಟಾಗುತ್ತೆ. ಈ ಕ್ಯಾನ್ಸರ್ ಸೆಲ್ಸ್ ಉಂಟಾದ್ರೆ ಪ್ರತಿಯೊಬ್ಬರಿಗೂ ಗೊತ್ತು, ಅದು ಮಲ್ಟಿಪಲ್ ಆಗ್ತಾ ಹೋಗುತ್ತೆ. ಅದನ್ನ ನೀವು ಕೊನೆಯ ಸ್ಟೇಜಿಗೆ ಬರೋವರೆಗೆ ನಿಮಗೆ ಅದು ಕ್ಯಾನ್ಸರ್ ಇದೆ ಅಂತ. ಹಾಗೆ ಅದು ಒಂದು ಅಡಿಕ್ಷನ್. ಮನುಷ್ಯನಿಗೆ ಒಂದು ಕ್ಷಣ ಮಾತ್ರಕ್ಕೆ ಒಂದು ಸುಖ ಕೊಟ್ಟಾಗೆ ಅದು ಭಾವನೆ ಉಂಟು ಮಾಡುತ್ತೆ ಹೊರತು ನಮ್ಮ ದೇಹಕ್ಕೆ ಯಾವುದೇ ತರ ಯಾವುದೇ ತರವಾದ ಉತ್ತಮವಾದ ಆಹಾರ ಅಲ್ಲ. ಹೆಚ್ಚಾಗಿ ನಾವು ಹೆಚ್ಚಾಗಿ ಕಂಡುಬರುವಂಥದ್ದು ತಂಬಾಕು ಸೇವನೆ ಗ್ರಾಮಾಂತರ ಪ್ರದೇಶಗಳಲ್ಲಾಗ್ಬೋದು, ನಗರ ಪ್ರದೇಶಗಳಲ್ಲಾದ್ರೂ ಆಗ್ಬೋದು. ಆ ತಂಬಾಕು ಸೇವನೆಯಿಂದ ನಮಗೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ.